ಓಂ ಶಾಂತಿ. ಮುರಳಿಯ ದಿನಾಂಕ 2/1/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಪಾತ್ರ ಅಕ್ಯುರೇಟ್ ಆಗಿದೆ. ಅವರು ತಮ್ಮ ಸಮಯಕ್ಕೆ ಬರುತ್ತಾರೆ, ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಅವರು ಬರುವ ಸ್ಮಾರಕ ಶಿವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿರಿ. ಪ್ರಶ್ನೆ: ಯಾವ ಮಕ್ಕಳ ವಿಕರ್ಮಗಳು ಪೂರ್ಣವಾಗಿ ವಿನಾಶ ಆಗುವುದಿಲ್ಲ? ಉತ್ತರ: ಯಾರ ಯೋಗ ಚೆನ್ನಾಗಿರುವುದಿಲ್ಲ, ತಂದೆಯ ನೆನಪು ಇರುವುದಿಲ್ಲ, ಅಂತಹವರ ವಿಕರ್ಮ ವಿನಾಶ ಆಗುವುದಿಲ್ಲ. ಯೋಗಯುಕ್ತ ಆಗದೇ ಇರುವುದರಿಂದ ಅಷ್ಟು ಸದ್ಗತಿಯನ್ನು ಪಡೆಯುವುದಿಲ್ಲ. ಪಾಪ ಉಳಿದುಕೊಳ್ಳುತ್ತದೆ ಮತ್ತು ಪದವಿಯೂ ಸಹ ಕಡಿಮೆಯಾಗುತ್ತದೆ. ಯೋಗ ಇಲ್ಲವೆಂದರೆ ನಾಮ ರೂಪದಲ್ಲಿ ಸಿಕ್ಕಿಕೊಳ್ಳುತ್ತಿರುತ್ತಾರೆ. ಅವರ ಮಾತುಗಳೇ ನೆನಪು ಬರುತ್ತಿರುತ್ತದೆ, ಅಂದರೆ ದೇಹಧಾರಿಗಳ ಮಾತುಗಳೇ ನೆನಪಿರುತ್ತದೆ. ಅವರು ದೇಹಿ ಅಭಿಮಾನಿಯಾಗಿರಲು ಸಾಧ್ಯವಿಲ್ಲ. ಗೀತೆ: ಬೆಳಗ್ಗೆ ಬೆಳಗ್ಗೆ ನನ್ನ ಮನಸ್ಸಿನ ಬಾಗಿಲಿಗೆ ಯಾರು ಬಂದರು? ಓಂ ಶಾಂತಿ. ಬೆಳಗ್ಗೆ ಮುಂಜಾನೆ ಎಷ್ಟು ಗಂಟೆಗೆ ಆಗತ್ತೆ? ಬಾಬಾ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತಾರೆ? ಕೆಲವ್ರು ಹೇಳಿದ್ರು 3 ಗಂಟೆಗೆ, ಕೆಲವ್ರು ಹೇಳಿದ್ರು 4 ಗಂಟೆಗೆ, ಕೆಲವ್ರು ಹೇಳಿದ್ರು ಸಂಗಮದಲ್ಲಿ, ಕೆಲವ್ರು ಹೇಳಿದ್ರು 12 ಗಂಟೆಗೆ ಎಂದು. ಬಾಬಾರವರು ಅಕ್ಯುರೇಟಾಗಿ ಕೇಳ್ತಿದ್ದಾರೆ. 12 ಗಂಟೆಗೆ ನೀವು ಮುಂಜಾನೆ ಎಂದು ಹೇಳಲು ಸಾಧ್ಯವಿಲ್ಲ. 12 ಗಂಟೆ ಆಗಿ 1 ಸೆಕೆಂಡ್ ಆಯಿತು, 1 ನಿಮಿಷವಾಯಿತೆಂದರೂ AM ಅಂದರೆ ಅರ್ಥ ಬೆಳಗಾಯಿತು, ಮುಂಜಾನೆ ಪ್ರಾರಂಭವಾಗುವುದು. ಇದು ಬಿಲ್ಕುಲ್ ಬೆಳಗಿನ ಸಮಯವಾಗಿದೆ. ಡ್ರಾಮಾದಲ್ಲಿ ಇವರ ಪಾತ್ರ ಬಿಲ್ಕುಲ್ ಅಕ್ಯುರೇಟ್ ಆಗಿದೆ. 1 ಸೆಕೆಂಡು ಸಹ ಏರುಪೇರಾಗಲು ಸಾಧ್ಯವಿಲ್ಲ. ಇದು ಡ್ರಾಮಾ ಅನಾದಿಯಾಗಿ ತಯಾರಾಗಿದೆ. 12 ಗಂಟೆಯಾಗಿ 1 ಸೆಕೆಂಡು ಎಲ್ಲಿವರೆಗೂ ಆಗುವುದಿಲ್ಲ ಅಲ್ಲಿಯವರೆಗೆ AM ಎಂದು ಹೇಳುವುದಿಲ್ಲ, ಮುಂಜಾನೆ ಎಂದು ಹೇಳುವುದಿಲ್ಲ. ಇದು ಬೇಹದ್ದಿನ ಮಾತಾಗಿದೆ. ತಂದೆ ಹೇಳುತ್ತಾರೆ, ನಾನು ಬರುತ್ತೇನೆ ಬೆಳಗ್ಗೆ ಬೆಳಗ್ಗೆ. ಹೊರದೇಶದವರ ಮುಂಜಾನೆ ಮತ್ತು ಮುಸ್ಸಂಜೆ ಅಕ್ಯುರೇಟ್ ಆಗಿ ನಡೆಯುತ್ತೆ. ಅವರ ಬುದ್ಧಿ ಮತ್ತೆಯೂ ಸಹ ಚೆನ್ನಾಗಿದೆ. ಅವರು ಅಷ್ಟು ಸತೋಪ್ರಧಾನರು ಆಗುವುದಿಲ್ಲ, ಅಂದಾಗ ತಮೋ ಪ್ರಧಾನರು ಆಗುವುದಿಲ್ಲ.
ಭಾರತವಾಸಿಗಳೇ 100% ಸತೋಪ್ರಧಾನರು ಮತ್ತು 100% ತಮೋಪ್ರಧಾನರಾಗುತ್ತಾರೆ ಅಂದಾಗ ತಂದೆ ಬಹಳ ಅಕ್ಯುರೇಟ್ ಆಗಿ ಇದ್ದಾರೆ. ಮುಂಜಾನೆ ಅಂದ್ರೆ ಅರ್ಥ 12 ಗಂಟೆ ಆಗಿ 1 ನಿಮಿಷ 1 ಸೆಕೆಂಡಿನ ಲೆಕ್ಕಾಚಾರ ಇಡುವುದಿಲ್ಲ. ಸೆಕೆಂಡು ಕಳೆದು ಹೋಗುವುದರಲ್ಲಿ ಗೊತ್ತೇ ಆಗುವುದಿಲ್ಲ. ಈಗ ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಪ್ರಪಂಚದವರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ತಂದೆಯನ್ನು ಎಲ್ಲರೂ ಭಕ್ತರು ದುಃಖದಲ್ಲಿ ನೆನಪು ಮಾಡುತ್ತಾರೆ, ಪತಿತ ಪಾವನ ಬನ್ನಿ ಎಂದು. ಆದರೆ ಅವರು ಯಾರಾಗಿದ್ದಾರೆ, ಯಾವಾಗ ಬರುತ್ತಾರೆ, ಇದೇನನ್ನೂ ಸಹ ತಿಳಿದುಕೊಂಡಿಲ್ಲ. ಮನುಷ್ಯರಾಗಿದ್ದರೂ ಸಹ ಅಕ್ಯುರೇಟ್ ಆಗಿ ಏನನ್ನೂ ತಿಳಿದುಕೊಂಡಿಲ್ಲ. ಏಕೆಂದರೆ ಪತಿತರು ತಮೋಪ್ರಧಾನರಾಗಿದ್ದಾರೆ. ಕೆಲಸಗಳು ಕೂಡ ಎಷ್ಟು ತಮೋಪ್ರಧಾನವಾಗಿವೆ. ಈಗ ಬೇಹದ್ದಿನ ತಂದೆ ಆಜ್ಞೆ ಮಾಡುತ್ತಿದ್ದಾರೆ, ಮಕ್ಕಳೇ ಕಾಮಜೀತರು ಜಗಜ್ಜೀತರಾಗಿರಿ. ಒಂದು ವೇಳೆ ಈಗ ಪವಿತ್ರರಾಗಿಲ್ಲವೆಂದರೆ ವಿನಾಶವನ್ನ ಹೊಂದುತ್ತೀರಾ. ತಾವು ಪವಿತ್ರ ಆಗುವುದರಿಂದ ಅವಿನಾಶಿ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಾವು ರಾಜಯೋಗವನ್ನು ಕಲಿಯುತ್ತಿದ್ದೀರಾ ಅಲ್ವಾ? ಸ್ಲೋಗನ್ನಲ್ಲಿಯೂ ಬರೆಯಲಾಗಿದೆ, ಪವಿತ್ರರಾಗಿರಿ, ಯೋಗಿಗಳಾಗಿರಿ. ವಾಸ್ತವದಲ್ಲಿ ಬರೆಯಬೇಕು ರಾಜಯೋಗಿಗಳಾಗಿರಿ. ಯೋಗಿ ಎಂಬ ಅಕ್ಷರ ಕಾಮನ್ ಆಗಿದೆ. ಬ್ರಹ್ಮರವರ ಜೊತೆ ಯೋಗ ಜೋಡಿಸುತ್ತಾರೆ, ಅದು ಸಹ ಯೋಗ ಅನ್ಕೊಳ್ತಾರೆ. ಅವರು ಕೂಡ ಯೋಗಿಗಳೇ. ಬ್ರಹ್ಮತತ್ವದ ಜೊತೆ ಯೋಗ ಜೋಡಿಸುವವರು ಕೂಡ ಯೋಗಿಗಳೇ. ಅಂದ್ರೆ ಸಂಬಂಧ, ಬುದ್ಧಿಯ ಸಂಬಂಧವನ್ನ ಜೋಡಿಸ್ತಾರೆ. ಮಕ್ಕಳು ತಂದೆಯ ಜೊತೆ, ಸ್ತ್ರೀ ಪುರುಷರ ಜೊತೆ ಯೋಗ ಜೋಡಿಸ್ತಾರೆ. ಆದ್ರೆ ಇದು ನಿಮ್ಮದು ರಾಜಯೋಗವಾಗಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಾರೆ, ಆದ್ದರಿಂದ ರಾಜಯೋಗ ಎಂದು ಬರೆಯುವುದು ಸರಿಯಾಗಿದೆ. ಪವಿತ್ರರಾಗಿರಿ ಮತ್ತು ರಾಜಯೋಗಿಗಳಾಗಿರಿ, ಇದನ್ನ ಬರೆಯಬೇಕು. ದಿನ ಪ್ರತಿದಿನ ಕರೆಕ್ಷನ್ ಆಗುತ್ತಾ ಇರುವುದು. ತಂದೆಯು ಹೇಳುತ್ತಾರೆ, ಇಂದು ನಿಮಗೆ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತಿದ್ದೇನೆ. ಈಗ ಶಿವ ಜಯಂತಿ ಬರಲಿದೆ. ಶಿವ ಜಯಂತಿಯನ್ನ ನೀವು ಒಳ್ಳೆಯ ರೀತಿ ಆಚರಿಸಬೇಕು. ಶಿವ ಜಯಂತಿಯಲ್ಲಂತೂ ಬಹಳ ಒಳ್ಳೆಯ ರೀತಿ ಸರ್ವಿಸ್ ಮಾಡಬೇಕು. ಯಾರ ಬಳಿ ಪ್ರದರ್ಶನಿ ಇದೆ, ಎಲ್ಲರೂ ತಮ್ಮ ತಮ್ಮ ಸೇವಾ ಕೇಂದ್ರಗಳಲ್ಲಿ ಅಥವಾ ಮನೆಗಳಲ್ಲಿ ಶಿವ ಜಯಂತಿಯನ್ನು ಒಳ್ಳೆಯ ರೀತಿ ಆಚರಿಸಿರಿ ಮತ್ತು ಬರೆಯಿರಿ. ಶಿವ ತಂದೆ ಗೀತಾ ಜ್ಞಾನದಾತ, ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯುವ ಮಾರ್ಗವನ್ನು ಇಲ್ಲಿ ಬಂದು ಕಲಿಯಿರಿ ಎಂದು.
ಬಲೆ ಲೈಟ್ಸ್ ಅನ್ನು ಸಹ ಬೆಳಗಿಸಿರಿ, ದೀಪವನ್ನು ಬೆಳಗಿಸಿರಿ. ಮನೆ ಮನೆಯಲ್ಲಿ ಶಿವ ಜಯಂತಿಯನ್ನು ಆಚರಿಸಬೇಕು. ತಾವು ಜ್ಞಾನ ಗಂಗೆಯರಾಗಿದ್ದೀರಾ ಅಲ್ವಾ? ಅಂದಾಗ ಪ್ರತಿಯೊಬ್ಬರ ಬಳಿ ಗೀತಾ ಪಾಠಶಾಲೆ ಇರಬೇಕು. ಮನೆ ಮನೆಯಲ್ಲಿ ಗೀತೆಯನ್ನ ಓದ್ತಾರೆ ಅಲ್ವಾ? ಪುರುಷರಿಗಿಂತಲೂ ಮಾತೆಯರು ಭಕ್ತಿಯಲ್ಲಿ ತೀಕ್ಷ್ಣವಾಗಿ ಇರುತ್ತಾರೆ. ಅಂತಹ ಪರಿವಾರಗಳು ಇರುತ್ತೆ, ಅಲ್ಲಿ ಗೀತೆಯನ್ನ ಓದುತ್ತಾರೆ. ಮನೆಯಲ್ಲಿಯೂ ಕೂಡ ಚಿತ್ರಗಳನ್ನು ಇಡಬೇಕು. ಬರೆಯಿರಿ, ಬೇಹದ್ದಿನ ತಂದೆಯಿಂದ ತಾವು ಆಸ್ತಿಯನ್ನು ಪಡೆಯಲು ಬನ್ನಿ ಎಂದು. ಈ ಶಿವ ಜಯಂತಿಯ ಹಬ್ಬ ವಾಸ್ತವದಲ್ಲಿ ನಿಮ್ಮ ಸತ್ಯವಾದ ದೀಪಾವಳಿ ಆಗಿದೆ. ಯಾವಾಗ ಶಿವತಂದೆ ಬರುತ್ತಾರೆ ಆಗ ಮನೆ ಮನೆಯಲ್ಲಿ ಪ್ರಕಾಶವಾಗುವುದು. ಈ ಹಬ್ಬದಂದು ಚೆನ್ನಾಗಿ ಪ್ರಕಾಶ ಮಾಡಿ, ಲೈಟ್ಸ್ ಅನ್ನ ಹಾಕಿ, ದೀಪಗಳನ್ನ ಬೆಳಗಿಸಿ ಪ್ರಕಾಶ ಮಾಡಿ ಆಚರಿಸಿರಿ. ತಾವು ಸತ್ಯ ದೀಪಾವಳಿಯನ್ನ ಆಚರಿಸುತ್ತೀರಾ. ಫೈನಲ್ ಅಂತೂ ಸತ್ಯಯುಗದಲ್ಲಿ ಇರತ್ತೆ. ಅಲ್ಲಿ ಮನೆ ಮನೆಯಲ್ಲೂ ಪ್ರಕಾಶವೇ ಪ್ರಕಾಶ ಇರುವುದು. ಅಂದ್ರೆ ಅರ್ಥ ಪ್ರತಿ ಆತ್ಮನ ಜ್ಯೋತಿ ಬೆಳಗಿರುವುದು. ಇಲ್ಲಂತೂ ಅಂಧಕಾರವಿದೆ. ಆತ್ಮರು ಅಸುರಿ ಬುದ್ಧಿ ಉಳ್ಳವರಾಗಿದ್ದಾರೆ. ಅಲ್ಲಿ ಆತ್ಮರು ಪವಿತ್ರರಾಗಿರುವುದರಿಂದ ದೈವಿ ಬುದ್ಧಿ ಉಳ್ಳವರಾಗಿರುತ್ತಾರೆ. ಆತ್ಮರೇ ಪತಿತರು, ಆತ್ಮರೇ ಪಾವನರಾಗುತ್ತಾರೆ. ಈಗ ತಾವು ಏನು ಕೆಲಸಕ್ಕೆ ಬರದೇ ಇರುವಂತಹವರು, ಕೆಲಸಕ್ಕೆ ಬರುವಂತಹವರು, ಬೆಲೆ ಬಾಳುವಂತಹವರಾಗುತ್ತಿದ್ದೀರಾ. ಆತ್ಮ ಪವಿತ್ರ ಆಗುವುದರಿಂದ ಶರೀರವೂ ಪವಿತ್ರವಾಗಿರುವುದು ಸಿಗುವುದು. ಇಲ್ಲಿ ಆತ್ಮ ಅಪವಿತ್ರವಾಗಿರುವುದರಿಂದ ಶರೀರ ಮತ್ತು ಪ್ರಪಂಚವು ಅಪವಿತ್ರವಾಗಿದೆ. ಈ ಮಾತುಗಳನ್ನು ನಿಮ್ಮಲ್ಲಿಯೂ ಕೂಡ ಕೆಲವರಷ್ಟೇ ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೆ. ಮತ್ತೆ ಅವರ ಆಂತರಿಕದಲ್ಲಿ ಖುಷಿ ಇರುವುದು. ನಂಬರ್ ವಾರ್ ಪುರುಷಾರ್ಥ ಅಂತೂ ಮಾಡುತ್ತಿರುತ್ತಾರೆ. ಗ್ರಹಚಾರವೂ ಆಗತ್ತೆ. ಕೆಲವು ಸಲ ರಾಹುವಿನ ಗ್ರಹಚಾರ ಕುಳಿತುಕೊಳ್ಳುತ್ತೆ. ಆಶ್ಚರ್ಯವಾಗಿ ಬಾಬ್ರೂರನ್ನೇ ಬಿಟ್ಟು ಹೊರಟು ಹೋಗ್ತಾರೆ. ಬೃಹಸ್ಪತಿಯ ದಶೆಯಿಂದ ಬದಲಾಗಿ ಸರಿ ಹೋಗ್ತಾರೆ. ಬೃಹಸ್ಪತಿಯ ದಶೆ ಕೂತ್ಕೊಳ್ಳುತ್ತೆ, ನಂತರ ಅದು ಪರಿವರ್ತನೆ ಆಗಿ ರಾಹುವಿನ ದಶೆ ಕುಳಿತುಕೊಂಡ್ಬಿಡತ್ತೆ. ಕಾಮ ವಿಕಾರದಲ್ಲಿ ಹೋದರು ವಿಕಾರಕ್ಕೆ ವಶ ಆದರೆಂದರೆ ರಾಹುವಿನ ದಶೆ ಕುಳಿತುಕೊಳ್ಳುವುದು, ಮಲ್ಲ ಯುದ್ಧ ಆಗತ್ತೆ ಅಲ್ವಾ? ತಾವು ಮಾತೆಯರು ನೋಡಿಲ್ಲ, ಏಕೆಂದ್ರೆ ಮಾತೆಯರು ಮನೆಯಲ್ಲಿ ಇರ್ತಾರೆ. ಮನೆಗಳ ಗರೇತ್ರಿ ಅಂತಾರೆ ಬಾಬರವರು. ಈಗ ನಿಮಗೆ ಗೊತ್ತಿದೆ, ಬ್ರಹ್ಮರಿಯನ್ನ ಗರೇತ್ರಿ ಅಂದ್ರೆ ಅರ್ಥ ಮನೆ ಮಾಡುವಂತಹವರೆಂದು ಹೇಳಲಾಗುವುದು.
ಮನೆ ಮಾಡುವಂತಹವರು ಸಹ ಒಳ್ಳೆಯ ಕೆಲಸಕಾರರಾಗಿರ್ಬೇಕು ಅಲ್ವಾ? ಒಳ್ಳೆಯ ಇಂಜಿನಿಯರ್ ಆಗಿರ್ತಾರಲ್ವಾ? ಅದಕ್ಕೋಸ್ಕರ ಗರೇತ್ರಿ ಅಂತ ಹೆಸರಿಡಲಾಗಿದೆ. ಎಷ್ಟು ಪರಿಶ್ರಮ ಪಡತ್ತೆ, ಅದು ಕೂಡ ಪಕ್ಕಾ ಮೇಸ್ತ್ರಿ ಆಗಿದೆ. ಭ್ರಮರಿ ಹುಳು ತನಗ್ ತಾನೇ ಮನೆ ತಯಾರು ಮಾಡತ್ತೆ. ಹುಳಗಳನ್ನ ತಗೊಂಡ್ ಬಂದು ಹಾರ್ಲಿಕ್ಕೆ ರೆಕ್ಕೆಗಳನ್ನ ಕೊಟ್ಟು ಕಳಿಸ್ಕೊಡುತ್ತೆ. ಅದಕ್ಕೆ ಅದನ್ನು ಕೂಡ ಪಕ್ಕಾ ಮೇಸ್ತ್ರಿ ಆಗಿದೆ. 2-3 ರೂಮು ತಯಾರು ಮಾಡುತ್ತೆ, 3-4 ಹುಳಗಳನ್ನ ತೆಗೆದುಕೊಂಡು ಬರುತ್ತೆ. ಹಾಗೆ ನೀವು ಸಹ ಬ್ರಾಹ್ಮಣಿಯರಾಗಿದ್ದೀರಾ. ಬಲೆ ಇಬ್ಬರು ಒಬ್ಬರನ್ನ ನೀವು ತಯಾರು ಮಾಡಿ, ಅಥವಾ 10-12 ಜನರನ್ನ, ಕೆಲವ್ರು 100 ಜನ 500 ಜನರನ್ನಾದ್ರೂ ತಯಾರು ಮಾಡಿ ಮಂಟಪ ತಯಾರು ಮಾಡಬೇಕು. ಇದು ಕೂಡ ಮನೆನೇ ತಯಾರು ಮಾಡ್ದಾಗೆ ಆಯ್ತಲ್ವಾ? ಇಬ್ರು 10 ಜನ, 100 ಜನ, 500 ಜನರನ್ನ ಜ್ಞಾನ ಮಾರ್ಗದಲ್ಲಿ ಕರ್ಕೊಂಡ್ ಬನ್ನಿ. ಇದು ಕೂಡ ಪರಿವಾರ ತಯಾರು ಮಾಡುವ ಹಾಗೆಯೇ ಅಲ್ವಾ? ಅದರಲ್ಲಿ ಕುಳಿತು ನೀವು ಎಲ್ಲರಿಗೂ ಬೂಬು ಮಾಡುತ್ತೀರಾ, ಮನೆ ತಯಾರು ಮಾಡುವಂತಹದ್ದೇ ಆಯಿತು. ಮತ್ತೆ ಕೆಲವರು ತಿಳ್ಕೊಳ್ತಾರೆ ಹುಳಗಳಿಂದ ಬ್ರಾಹ್ಮಣರಾಗ್ತಾರೆ, ಇನ್ ಕೆಲವರು ಸಡಿಲರಾಗ್ಬಿಟ್ಟು ಹೊರಟೋಗ್ತಾರೆ. ಅಂದ್ರೆ ಅರ್ಥ ಈ ಧರ್ಮದವರು ಇರುವುದಿಲ್ಲ. ಈ ಧರ್ಮದವರಿಗೆ ಪೂರ್ತಿ ರೀತಿ ಟಚ್ ಆಗತ್ತೆ. ನೀವಂತೂ ಮತ್ತೆಯೂ ಸಹ ಮನುಷ್ಯರಾಗಿದ್ದೀರಾ. ನಿಮ್ಮ ಶಕ್ತಿ ಭ್ರಮರಿಗಿಂತ ಜಾಸ್ತಿ ಇದೆ. ನೀವು 2000 ಜನರ ಮಧ್ಯದಲ್ಲಿಯೂ ಕೂಡ ಭಾಷಣ ಮಾಡುತ್ತೀರಾ. ಮುಂದೆ ಹೋಗುತ್ತಾ 4-5 ಸಾವಿರ ಜನರ ಮಧ್ಯದಲ್ಲಿಯೂ ಕೂಡ ಭಾಷಣ ಮಾಡಲು ಹೋಗುತ್ತೀರಾ. ಭ್ರಮರಿಯ ಉದಾಹರಣೆ ನಿಮ್ಮ ಜೊತೆ ಹೋಲಿಕೆಯಾಗುವುದು. ಈ ಕಾಲದ ಸನ್ಯಾಸಿಗಳಂತೂ ಹೊರಗೆ ವಿದೇಶದಲ್ಲಿ ಹೋಗಿ ಹೇಳುತ್ತಾರೆ, ನಾವು ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತೇವೆಂದು. ಈ ಕಾಲದ ಮಾತೆಯರು ಸಹ ಕಾವಿ ಬಟ್ಟೆಯನ್ನು ಧರಿಸಿ ಹೋಗುತ್ತಾರೆ, ಫಾರಿನ್ ಅವರಿಗೆ ಮೋಸ ಮಾಡಿ ಬರ್ತಾರೆ. ಅವರಿಗೆ ಹೇಳ್ತಾರೆ ಭಾರತದ ಪ್ರಾಚೀನ ರಾಜಯೋಗ ಭಾರತದಲ್ಲಿ ಬಂದು ಕಲಿಯಿರಿ ಎಂದು. ನೀವು ಈ ರೀತಿ ಹೇಳುವುದಿಲ್ಲ, ಭಾರತದಲ್ಲಿ ಬಂದು ಕಲಿಯಿರಿ ಎಂದು. ನೀವಂತೂ ಫಾರಿನ್ನಲ್ಲೇ ಹೋಗ್ತೀರಾ, ಅಲ್ಲಿಯೇ ಕುಳಿತು ಅವರಿಗೆ ತಿಳಿಸುತ್ತೀರಾ, ರಾಜಯೋಗವನ್ನ ಕಲಿಯಿರಿ, ಸ್ವರ್ಗದಲ್ಲಿ ನಿಮ್ಮ ಜನ್ಮವಾಗುವುದು ಎಂದು ಹೇಳುತ್ತೀರಾ. ಇದರಲ್ಲಿ ವಸ್ತ್ರ ಪರಿವರ್ತನೆ ಮಾಡುವ ಅವಶ್ಯಕತೆ ಇಲ್ಲ, ಆ ಮಾತೇ ಇಲ್ಲ. ಇಲ್ಲಿಯೇ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ತಂದೆಯೇ ಮಾರ್ಗದರ್ಶಕ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಎಲ್ಲರನ್ನೂ ದುಃಖದಿಂದ ಮುಕ್ತರನ್ನಾಗಿ ಮಾಡುತ್ತಾರೆ. ಈಗ ತಾವು ಸತೋ ಪ್ರಧಾನರಾಗಬೇಕು. ತಾವು ಮೊಟ್ಟ ಮೊದಲು ಗೋಲ್ಡನ್ ಏಜಲ್ಲಿ ಇದ್ದೀರಿ.
ಈಗ ಕಬ್ಬಿಣದ ಸಮಾನರಾಗಿದ್ದೀರಾ. ಪೂರ್ತಿ ವಿಶ್ವ ಎಲ್ಲ ಧರ್ಮದವರು ಕಬ್ಬಿಣದ ಸಮಾನ ಇದ್ದಾರೆ. ಯಾವುದೇ ಧರ್ಮದವರು ಸಿಕ್ಕಿದರೂ ಅವರಿಗೆ ಹೇಳಬೇಕು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ ಎಂದು. ಆಗ ತಾವು ಪಾವನರಾಗುತ್ತೀರಾ, ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಈ ರೀತಿ ತಂದೆ ಹೇಳುತ್ತಾರೆಂದು ಅನ್ಯರಿಗೆ ಹೇಳಬೇಕು. ಇಷ್ಟಾದ್ರೂ ಹೇಳಿ, ಜಾಸ್ತಿ ಇಲ್ಲ ಅಂದ್ರೂ ಕೂಡ. ಇದಂತೂ ಬಹಳ ಸಹಜ. ನಿಮ್ಮ ಶಾಸ್ತ್ರಗಳಲ್ಲಿಯೂ ಇದೆ, ಮನೆ ಮನೆಯಲ್ಲೂ ಸಂದೇಶ ಕೊಡಬೇಕೆಂದು. ಯಾರೊಬ್ಬರೂ ಸಹ ಉಳಿದುಕೊಂಡರೆಂದರೆ ದೂರು ಮಾಡುತ್ತಾರೆ, ನನಗೆ ಯಾರೂ ಹೇಳಲಿಲ್ಲ ಎಂದು. ತಂದೆ ಬಂದಿದ್ದಾರೆ ಅಂದಾಗ ಪೂರ್ತಿ ಡಂಗುರ ಸಾರಬೇಕು. ಒಂದು ದಿನ ಅವಶ್ಯವಾಗಿ ಎಲ್ಲರಿಗೂ ಗೊತ್ತಾಗುತ್ತದೆ, ತಂದೆ ಬಂದಿದ್ದಾರೆ ಶಾಂತಿಧಾಮ ಸುಖಧಾಮದ ಆಸ್ತಿಯನ್ನು ಕೊಡಲು ಎಂದು. ಅವಶ್ಯವಾಗಿ ಯಾವಾಗ ಸ್ವರ್ಗ ಇತ್ತು ಆಗ ಬೇರೆ ಧರ್ಮದವರು ಇರಲಿಲ್ಲ, ಎಲ್ಲರೂ ಶಾಂತಿಧಾಮದಲ್ಲಿದ್ದರು. ಇಂತಹ ವಿಚಾರಗಳು ನಡೆಯಬೇಕು, ಸ್ಲೋಗನ್ ತಯಾರು ಮಾಡಿಸಬೇಕು. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬಿಡಿ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಆತ್ಮ ಪವಿತ್ರರಾಗುತ್ತೀರಾ. ಈಗ ಆತ್ಮರೆಲ್ಲರೂ ಅಪವಿತ್ರರಿದ್ದಾರೆ. ಈಗ ಎಲ್ಲರನ್ನೂ ಪವಿತ್ರ ಮಾಡಿ ತಂದೆ ಮಾರ್ಗದರ್ಶಕ ಆಗಿ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಸೆಕ್ಷನ್ಸ್ ಅಲ್ಲಿ ಹೊರಟು ಹೋಗುತ್ತಾರೆ. ಮತ್ತು ದೈವಿ ಧರ್ಮದವರು ನಂಬರ್ ವಾರಾಗಿ ಮೊಟ್ಟ ಮೊದಲು ಬರುತ್ತಾರೆ. ಎಷ್ಟು ಸಹಜವಾಗಿದೆ. ಇದಂತೂ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಯಾರು ಸರ್ವಿಸ್ ಮಾಡುತ್ತಾರೆ ಅವರು ಮುಚ್ಚಿಟ್ಟುಕೊಳ್ಳಲು ಅಂದ್ರೆ ಮರೆಯಾಗಿರಲು ಸಾಧ್ಯವಿಲ್ಲ. ಡಿಸ್ಸರ್ವಿಸ್ ಮಾಡುವಂತಹವರು ಕೂಡ ಮರೆಯಾಗಿರಲು ಸಾಧ್ಯವಿಲ್ಲ. ಸರ್ವಿಸ್ ಮಾಡುವಂತಹವರನ್ನು ಕರೆಯಲಾಗುವುದು. ಯಾರು ಸ್ವಲ್ಪವೂ ಜ್ಞಾನವನ್ನೇ ಹೇಳುವುದಿಲ್ಲ ಅವರಿಗೆ ಯಾರು ಕರೆಯುತ್ತಾರೆ? ಸರ್ವಿಸ್ ಮಾಡಲು ಯಾರು ಕರೆಯುವುದಿಲ್ಲ. ಅವರಂತೂ ಮತ್ತಷ್ಟು ತಂದೆಯ ಹೆಸರನ್ನ ಕೆಡಿಸುತ್ತಾರೆ. ಹೇಳ್ತಾರೆ, BKC ಈ ರೀತಿಯೂ ಇರುತ್ತಾರೆಯೇ, ಪೂರ್ತಿ ರೆಸ್ಪಾಂಡು ಮಾಡುವುದಿಲ್ಲ, ಹೆಸರನ್ನ ಕೆಡಿಸ್ತಾರೆ ಅಲ್ವಾ? ಶಿವ ತಂದೆಯ ಹೆಸರನ್ನ ಕೆಡಿಸುವವರು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಹೇಗೆ ಇಲ್ಲಿಯೂ ಕೂಡ ಕೆಲವರು ಕರೋಡ್ಪತಿ ಇರ್ತಾರೆ, ಪದಂಪತಿ ಇರ್ತಾರೆ, ಕೆಲವರು ನೋಡಿ ಹಸಿವಿನಿಂದ ಸಾಯ್ತಾ ಇರ್ತಾರೆ. ಈ ರೀತಿ ಬಡವರು ಬಂದು ರಾಜಕುಮಾರರಾಗುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅದೇ ಶ್ರೀಕೃಷ್ಣ ಯಾರು ಸ್ವರ್ಗದ ರಾಜಕುಮಾರ ಆಗಿದ್ದರು ಅವರು ಈಗ ಬಡವರಾಗಿದ್ದಾರೆ, ಮತ್ತೆ ಈಗ ಬಡವರಿಂದ ರಾಜಕುಮಾರ ಆಗುತ್ತಾರೆ. ಇವರು ಬಡವರಿದ್ರಲ್ವ, ಸ್ವಲ್ಪ ಸ್ವಲ್ಪ ಸಂಪಾದನೆ ಮಾಡಿಕೊಂಡ್ರು ತಾವು ಮಕ್ಕಳಿಗೋಸ್ಕರ. ಅದು ಕೂಡ ಬಾಬಾ ಸಂಪಾದನೆ ಮಾಡಿದ್ದು. ಬ್ರಹ್ಮ ಬಾಬ್ರೂರು ಏನೆಲ್ಲ ದುಡ್ದಿಟ್ರು ಮಕ್ಕಳಿಗಾಗಿ, ನಾವು BK ಪರಿವಾರಕ್ಕೋಸ್ಕರ. ಇಲ್ಲವೆಂದರೆ ನಿಮ್ಮ ಸಂಭಾಲನೆ ಹೇಗಾಗುತ್ತಿತ್ತು? ಈ ಎಲ್ಲ ಮಾತುಗಳು ಶಾಸ್ತ್ರಗಳಲ್ಲಿ ಇಲ್ಲ. ಶಿವತಂದೆಯೇ ಬಂದು ತಿಳಿಸುತ್ತಿದ್ದಾರೆ. ಇವರು ಹೇಗೆ ನಾವೆಲ್ಲ ಮಕ್ಕಳಿಗೆ ತಂದೆಯಾಗಿದ್ದಾರೆ. ಹೆಸರು ಶ್ರೀಕೃಷ್ಣಂದು ಇರಲಿಲ್ಲ. ನಮ್ಮನ್ನ ಪಾಲನೆ ಮಾಡ್ತಿರುವಂತಹವರು ಶಿವತಂದೆ. ಇದು ಆತ್ಮನ ಮಾತಾಗಿದೆ. ಆದ್ದರಿಂದ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಅಂದಾಗ ತಂದೆ ತಿಳಿಸುತ್ತಾರೆ, ಶಿವ ಜಯಂತಿಯಲ್ಲಿ ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಚಿತ್ರಗಳನ್ನ ಇಟ್ಟು ಸರ್ವಿಸ್ ಮಾಡಿ ಬರೆಯಿರಿ. ಬೇಹದ್ದಿನ ತಂದೆಯಿಂದ 21 ಜನ್ಮಗಳಿಗಾಗಿ ಸ್ವರ್ಗದ ರಾಜ್ಯಭಾಗ್ಯ ಒಂದು ಸೆಕೆಂಡಿನಲ್ಲಿ ಹೇಗೆ ಸಿಗುವುದು ಅದನ್ನು ಬಂದು ತಾವು ತಿಳಿದುಕೊಳ್ಳಿ. ಹೇಗೆ ದೀಪಾವಳಿಯಂದು ಮನುಷ್ಯರು ಬಹಳ ಅಂಗಡಿಗಳನ್ನ ತೆಗೆದು ಕುಳಿತುಕೊಳ್ಳುತ್ತಾರೆ. ನೀವು ಅವಿನಾಶಿ ಜ್ಞಾನರತ್ನಗಳ ಅಂಗಡಿಯನ್ನ ತೆರೆದು ಕುಳಿತುಕೊಳ್ಳಬೇಕು. ನಿಮ್ಮ ಅಂಗಡಿ ಎಷ್ಟು ಶೃಂಗರಿತವಾಗಿರುತ್ತದೆ. ಮನುಷ್ಯರು ದೀಪಾವಳಿಯಲ್ಲಿ ಮಾಡುತ್ತಾರೆ, ನೀವು ಶಿವ ಜಯಂತಿಯಲ್ಲಿ ಮಾಡಿ. ಶಿವ ತಂದೆ ಎಲ್ಲರ ದೀಪವನ್ನ ಯಾವ ತಂದೆ ಬೆಳಗಿಸುವವರಿದ್ದಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡಲು ಈಗ ಬಂದಿದ್ದಾರೆ. ಅವರಂತೂ ಲಕ್ಷ್ಮಿಯಿಂದ ವಿನಾಶಿ ಹಣವನ್ನ ಬೇಡುತ್ತಾರೆ. ಮತ್ತೆ ಇಲ್ಲಿ ಜಗದಂಬೆಯಿಂದ ನಿಮಗೆ ವಿಶ್ವದ ರಾಜ್ಯಭಾಗ್ಯವೇ ಸಿಗುವುದು. ಈ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ಬಾಬಾರವರು ಶಾಸ್ತ್ರಗಳನ್ನ ತೆಗೆದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಜ್ಞಾನಪೂರ್ಣ ಆಗಿದ್ದೇನೆ ಅಲ್ವಾ? ಹಾ, ಇದನ್ನು ತಿಳಿದುಕೊಂಡಿದ್ದೇನೆ. ಯಾವ ಯಾವ ಮಕ್ಕಳು ಸರ್ವೀಸನ್ನ ಬಹಳ ಚೆನ್ನಾಗಿ ಮಾಡುತ್ತಿದ್ದಾರೆ, ಆದ್ದರಿಂದ ನೆನಪಾಗುತ್ತಾರೆ. ಬಾಕಿ ಈ ರೀತಿ ಎಲ್ಲ ಒಬ್ಬೊಬ್ಬರ ಆಂತರಿಕದಲ್ಲಿ ಕುಳಿತು ನಾನು ತಿಳಿದುಕೊಳ್ಳುತ್ತೇನೆ ಎಂದಲ್ಲ. ಹಾ, ಕೆಲವು ಸಮಯದಲ್ಲಿ ಗೊತ್ತಾಗತ್ತೆ ಇವರು ಪತಿತರಾಗಿದ್ದಾರೆ ಎಂದು, ಸಂಶಯ ಬಂದಿದೆ ಎಂದು ಗೊತ್ತಾಗತ್ತೆ. ಅವರ ಮುಖವೂ ಸಹ ಹೇಗೆ ಬಾಡಿ ಹೋಗುತ್ತೆ ಅಂದಾಗ ಮೇಲಿಂದ ಬಾಬರವರು ಕೂಡ ಹೇಳಿ ಕಳಿಸ್ತಾರೆ, ಇವರನ್ನ ಕೇಳಿ ಎಂದು. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕೆಲವ್ರು ಕೆಲವ್ರಿಗೋಸ್ಕರ ಏನ್ ಹೇಳಲಾಗತ್ತೆ, ಬಾಕಿ ಈ ರೀತಿ ಎಲ್ಲ ಎಲ್ಲರಿಗೋಸ್ಕರ ಬಾಬಾ ಹೇಳ್ತಾರೆ ಅಂತ ಅಲ್ಲ. ಕೆಲವ್ರು ಕೆಲವ್ರು ಆ ರೀತಿ ಇರ್ತಾರೆ. ಅಂದ್ರೆ ಪತಿತರಾಗ್ಬಿಡ್ತಾರೆ, ವಿಕಾರಗಳಿಗೆ ವಶ ಆಗ್ಬಿಡ್ತಾರೆ, ಮುಖ ಕಪ್ ಮಾಡ್ಕೊಂಡ್ಬಿಡ್ತಾರೆ, ಬಾಬನ್ ಕೈ ಬಿಟ್ಬಿಡ್ತಾರೆ. ಈ ರೀತಿ ಬಾಬಾ ಕೆಲವರಿಗೆ ಹೇಳುತ್ತಾರೆ, ಎಲ್ಲರಿಗೂ ಅಲ್ಲ. ಯಾರು ಪಕ್ಕಾ ಮಕ್ಕಳಿದ್ದಾರೆ ಅವ್ರ ಮಹಿಮೇನು ಬಾಬಾ ಮಾಡ್ತಿರ್ತಾರೆ. ಈ ರೀತಿ ಅಂತೂ ಬಹಳ ಜನ ಮಕ್ಕಳಿದ್ದಾರೆ, ಕಪ್ಪು ಮುಖ ಮಾಡ್ಕೊಂಡ್ಬಿಡ್ತಾರೆ. ಏನ್ ಮಾಡ್ತಾರೆ ಅವರು ತಮಗೇ ನಷ್ಟ ಮಾಡಿಕೊಳ್ಳುತ್ತಾರೆ. ಸತ್ಯ ಹೇಳುವುದರಿಂದ ಸ್ವಲ್ಪವಾದರೂ ಲಾಭವಾಗುವುದು, ಹೇಳದೇ ಇರುವುದರಿಂದ ಮತ್ತಷ್ಟು ನಷ್ಟವಾಗುವುದು. ತಿಳಿದುಕೊಳ್ಳಬೇಕು, ಬಾಬಾರವರು ನಮ್ಮನ್ನು ಸುಂದರರನ್ನಾಗಿ ಮಾಡಲು ಬಂದಿದ್ದಾರೆ. ನಾವು ಮತ್ತೆ ಕಪ್ಪು ಮುಖ ಮಾಡಿಕೊಂಡಿದ್ದೇವೆ. ಇದಿರುವುದೇ ಮುಳ್ಳುಗಳ ಪ್ರಪಂಚ.
ಮಾನವ ಮುಳ್ಳುಗಳು. ಸತ್ಯಯುಗಕ್ಕೆ ಹೇಳಲಾಗತ್ತೆ ಹೂಗಳ ತೋಟ ಎಂದು. ಇದಾಗಿದೆ ಮುಳ್ಳುಗಳ ಕಾಡು. ಆದ್ದರಿಂದ ತಂದೆ ಹೇಳುತ್ತಾರೆ, ಯಾವಾಗ ಧರ್ಮ ಗ್ಲಾನಿಯಾಗುತ್ತದೆ ಆಗ ನಾನು ಬರುತ್ತೇನೆ. ಫಸ್ಟ್ ನಂಬರ್ ಶ್ರೀಕೃಷ್ಣನನ್ನ ನೋಡಿ 84 ಜನ್ಮಗಳ ನಂತರ ಹೇಗಾಗಿದ್ದಾರೆ. ಈಗ ಎಲ್ಲರೂ ತಮೋ ಪ್ರಧಾನರಿದ್ದಾರೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ಇದೆಲ್ಲವೂ ಡ್ರಾಮಾದಲ್ಲಿ ಇದೆ. ನಂತರ ಸ್ವರ್ಗದಲ್ಲಿ ಏನೂ ಇರುವುದಿಲ್ಲ. ಪಾಯಿಂಟ್ಸ್ ಅಂತೂ ಬಹಳಷ್ಟು ಇದೆ, ನೋಟ್ ಮಾಡಿಕೊಳ್ಳಬೇಕಾಗಿದೆ. ಹೇಗೆ ಬ್ಯಾರಿಸ್ಟರ್ ಇರ್ತಾರೆ, ವಕೀಲರಿರ್ತಾರೆ, ಅವರು ಪಾಯಿಂಟ್ಸ್ನ ಪುಸ್ತಕವನ್ನ ಇಟ್ಟುಕೊಂಡಿರುತ್ತಾರೆ. ವೈದ್ಯರು ಸಹ ಪುಸ್ತಕವನ್ನ ಇಟ್ಟುಕೊಂಡಿರುತ್ತಾರೆ, ಅದರಲ್ಲಿ ನೋಡಿ ಔಷಧವನ್ನ ಕೊಡುತ್ತಾರೆ. ಅಂದಾಗ ತಾವು ಮಕ್ಕಳು ಎಷ್ಟು ಒಳ್ಳೆಯ ರೀತಿ ಓದಬೇಕು, ಸರ್ವಿಸ್ ಮಾಡಬೇಕು. ಬಾಬಾರವರು ನಂಬರ್ 1 ಮಂತ್ರವನ್ನ ಕೊಟ್ಟಿದ್ದಾರೆ, ಮನ್ ಮನಾಭವ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ, ಆಗ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ, ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಆದರೆ ಮನುಷ್ಯರಿಗೆ ಗೊತ್ತಿಲ್ಲ ಶಿವ ತಂದೆ ಏನು ಮಾಡಿದ್ದಾರೆ. ಅವಶ್ಯವಾಗಿ ಸ್ವರ್ಗದ ಆಸ್ತಿಯನ್ನು ಕೊಟ್ಟಿರಬಹುದು. 5000 ವರ್ಷಗಳಾಗಿದೆ ತಂದೆ ಆಸ್ತಿ ಕೊಟ್ಟು ಹೋಗಿ ಪುನಃ ಈಗ ಬಂದಿದ್ದಾರೆ. ಸ್ವರ್ಗದಿಂದ ನರಕ, ನರಕದಿಂದ ಸ್ವರ್ಗವಾಗುವುದು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಯೋಗಯುಕ್ತರಾಗಿದ್ದಾಗ ನಿಮಗೆ ಪ್ರತಿ ಮಾತು ಒಳ್ಳೆಯ ರೀತಿ ತಿಳುವಳಿಕೆಯಲ್ಲಿ ಬರುತ್ತದೆ. ಆದರೆ ಯೋಗವೇ ಸರಿಯಿಲ್ಲ, ತಂದೆಯ ನೆನಪೇ ಇಲ್ಲವೆಂದರೆ ಏನೂ ಅರ್ಥ ಆಗುವುದಿಲ್ಲ, ವಿಕರ್ಮಗಳು ವಿನಾಶ ಆಗುವುದಿಲ್ಲ. ಯೋಗಯುಕ್ತರಾಗಿರೋದೇ ಇರುವುದರಿಂದ ಅಷ್ಟು ಸದ್ಗತಿಯೂ ಆಗುವುದಿಲ್ಲ, ಪಾಪಗಳು ಹಾಗೆಯೇ ಇದ್ದು ಬಿಡುತ್ತವೆ, ಮತ್ತೆ ಪದವಿಯೂ ಸಹ ಕಡಿಮೆ ಆಗುವುದು. ಬಹಳಷ್ಟು ಜನ ಇದ್ದಾರೆ, ಯೋಗ ಏನು ಮಾಡುವುದೇ ಇಲ್ಲ, ಹೆಸರು ರೂಪದಲ್ಲಿ ಸಿಕ್ಕಿಕೊಳ್ಳುತ್ತಾರೆ, ಅವರ ನೆನಪಿನಲ್ಲಿಯೇ ಇರುತ್ತಾರೆ. ಅಂದ್ರೆ ಯಾರ ಮನುಷ್ಯ ಮಾತ್ರರ ಹೆಸರು ರೂಪದಲ್ಲಿ ಇರ್ತಾರೆ ಅವರ ನೆನಪೇ ಬರ್ತಾ ಇರತ್ತೆ. ಆಗ ವಿಕರ್ಮ ಹೇಗೆ ವಿನಾಶ ಆಗತ್ತೆ? ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿ ಆಗಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಶಿವ ಜಯಂತಿಯಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ಅಂಗಡಿಯನ್ನು ತೆರೆದು ಸೇವೆ ಮಾಡಬೇಕು.
ಅಂದ್ರೆ ಚಿತ್ರ ಪ್ರದರ್ಶನ ಆ ರೀತಿ ಸರ್ವಿಸ್ಗೋಸ್ಕರ ಪ್ಲಾನ್ ಮಾಡಿ ಸರ್ವಿಸ್ ಮಾಡಬೇಕು. ಮನೆ ಮನೆಯಲ್ಲೂ ಪ್ರಕಾಶ ಮಾಡಿ ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಎರಡನೇ ಪಾಯಿಂಟು, ಸತ್ಯ ತಂದೆಯ ಜೊತೆ ಸತ್ಯವಾಗಿರಬೇಕು. ಯಾವುದೇ ವಿಕರ್ಮ ಮಾಡಿ ಮುಚ್ಚಿಡಬಾರದು. ಈ ರೀತಿ ಯೋಗಯುಕ್ತರಾಗಿರಬೇಕು. ಎಂದಿಗೂ ಯಾವ ಪಾಪವೂ ಉಳಿದುಕೊಳ್ಳಬಾರದು. ಯಾರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದು. ವರದಾನ, ನನ್ನತನದ ಅಭಿಮಾನವನ್ನು ಅಳಿಸುವಂತಹ ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠ ತ್ಯಾಗಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಸಂಬಂಧದ ತ್ಯಾಗ, ವೈಭವಗಳ ತ್ಯಾಗ ದೊಡ್ಡ ಮಾತಲ್ಲ. ಆದರೆ ಪ್ರತಿ ಕಾರ್ಯದಲ್ಲಿ ಸಂಕಲ್ಪದಲ್ಲಿಯೂ ಕೂಡ ಅನ್ಯರನ್ನ ಮುಂದೆ ಇಡುವ ಭಾವನೆ ಇಟ್ಟುಕೊಳ್ಳುವುದು ಅಂದ್ರೆ ಅರ್ಥ ತನ್ನತನವನ್ನು ಅಳಿಸಬೇಕು. ಮೊದಲು ನೀವು ಈ ಗೌರವ ಕೊಡೋದ್ರಲ್ಲಿ ಮುಂದೆ ಇಡೋದ್ರಲ್ಲಿ ಫಸ್ಟ್ ನೀವು ಅಂತ ಮಾಡಬೇಕು. ಇದಾಗಿದೆ ಶ್ರೇಷ್ಠ ತ್ಯಾಗ. ಇದಕ್ಕೆ ಹೇಳಲಾಗತ್ತೆ ಸ್ವಯಂನ ಅಭಿಮಾನವನ್ನ ಅಳಿಸುವುದು. ಹೀಗೆ ಬ್ರಹ್ಮ ಬಾಬಾ ಸದಾ ಮಕ್ಕಳನ್ನು ಮುಂದೆ ಇಟ್ಟರು. ನಾನ್ ಮುಂದೆ ಇರಬೇಕು, ಇದರಲ್ಲಿಯೂ ಕೂಡ ಸದಾ ತ್ಯಾಗಿಯಾಗಿದ್ರು. ಈ ತ್ಯಾಗದ ಕಾರಣದಿಂದಾಗಿ ಎಲ್ಲರಿಗಿಂತ ಮುಂದೆ ಅಂದ್ರೆ ಅರ್ಥ ನಂಬರ್ 1ನಲ್ಲಿ ಹೋಗುವ ಫಲವನ್ನ ಪಡೆದುಕೊಂಡರು. ಅಂದಾಗ ತಂದೆಯನ್ನು ಅನುಸರಿಸಿರಿ. ಸ್ಲೋಗನ್, ತಕ್ಷಣ ಅನ್ಯರಲ್ಲಿ ಬಲಹೀನತೆಗಳನ್ನ ಹುಡುಕುವುದು ಕೂಡ ದುಃಖ ಕೊಡುವುದಾಗಿದೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಬೇಕು ಎಂದು ವಿಶೇಷ ಪುರುಷಾರ್ಥಕ್ಕಾಗಿ. ಹೀಗೆ ಶ್ರೇಷ್ಠ ಟವರಿಂದ, ಸ್ತಂಭದಿಂದ ಸಕಾಶ್ ಕೊಡಲಾಗತ್ತೆ, ಲೈಟ್ ಮೈಟ್ ಹರಡಲಾಗತ್ತೆ. ಹಾಗೆಯೇ ತಾವು ಮಕ್ಕಳು ಸಹ ತಮ್ಮ ಶ್ರೇಷ್ಠ ಸ್ಥಿತಿ ಅಥವಾ ಶ್ರೇಷ್ಠ ಸ್ಥಾನದಲ್ಲಿ ಕುಳಿತು ಕಡಿಮೆಗಿಂತ ಕಡಿಮೆ 4 ಗಂಟೆ ವಿಶ್ವಕ್ಕೆ ಪ್ರಕಾಶ ಮತ್ತು ಶಕ್ತಿಯನ್ನು ಕೊಡಿ. ಹೇಗೆ ಸೂರ್ಯನೂ ಕೂಡ ವಿಶ್ವದಲ್ಲಿ ಪ್ರಕಾಶ ಯಾವಾಗ ಕೊಡ್ಲಿಕ್ಕೆ ಸಾಧ್ಯ? ಯಾವಾಗ ಮೇಲೆ ಇರ್ತಾರೆ ಆಗ ಕೊಡಲು ಸಾಧ್ಯ. ಅಂದಾಗ ಸಾಕಾರ ಸೃಷ್ಟಿಗೆ ಸಕಾಶ್ ಕೊಡಲು ಶ್ರೇಷ್ಠ ಸ್ಥಾನ, ಮೇಲೆ ಸ್ಥಾನದ ನಿವಾಸಿಗಳಾಗಿರಿ. ಓಂ ಶಾಂತಿ.